ವರಿಗಾಗಿ ಪ್ರಾರ್ಥಿಸುತ್ತಿವೆ ದೇವರೇ ಅವರ ಕುಟುಂಬಗಳನ್ನು ನಿಮ್ಮ ಸ್ವರ್ಗೀಯ ಫಾದರ್ ಹೆನ್ರಿ ಮಂಟೆಯರು ಈ ಧರ್ಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಐವತ್ತು ವರ್ಷ ನಿನ್ನೆಲ್ಲ ಮನೆ ಟಿವಿ ಹೋಗಿದ್ರು ಅವರ ಅಂತಿಮ ಕಾರ್ಯಕ್ರಮ ಪೂಜೆ ನಮ್ಮ ಕ್ಷೇತ್ರ ಧರ್ಮ ದೇವಾಲಯದಲ್ಲಿ ಹಾಗೂ ಗಾಂಧಿನಗರ ಸಮಿತಿ ನಡೆಯಲಿಕ್ಕೆ ನಾನು ಹೋಗಿದ್ದೆ ಇದು ನಿಮಗೆ ತಿಳಿದಿದೆ ಎರಡನೇದಾಗಿ ನಿಮ್ಮ ಈ ಮನವಿಯನ್ನು ನಾನು ಎಲ್ಲಿಗೆ ಕಳಿಸಲಿಕ್ಕೆ ಇದೆಯೋ ಅಲ್ಲಿ ಕಳಿಸುತ್ತೇನೆ ಎಲ್ಲಿ ಯಾರ ಯಾರತ್ರ ನಾನು ಡಿಸ್ಕಷನ್ ಮಾಡಿ ಅವರ ಸಲಹೆಯನ್ನು ತೆಗೆದುಕೊಳ್ಳಲಿದೆಯೋ ಅದನ್ನು ಮಾಡುತ್ತೇನೆ ಇದು ನಾನು ನಿಮಗೆಲ್ಲರಿಗೂ ಹೇಳುವುದು ಮೂರನೇದಾಗಿ ನೀವು ಮನವಿ ಮಾಡಿದ ಪ್ರಕಾರ ಈ ಧರ್ಮಕ್ಷೇತ್ರದ ಒಳ್ಳೆ ಹೆಸರನ್ನು ಕಾಪಾಡಿರಿ ಯಾರಿಗೂ ಈ ಧರ್ಮಕ್ಷೇತ್ರದ ಹೆಸರನ್ನು ಹಾಳು ಮಾಡಲು ಹಕ್ಕಿಲ್ಲ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಧರ್ಮಕ್ಷೇತ್ರಕ್ಕಾಗಿ ದುಡಿಯಬೇಕು ಹೌದು ಇದು ನಮ್ಮ ಕರ್ತವ್ಯ ನನಗೆ ಸಹ ದುಃಖ ಬರುತ್ತದೆ ಇದನ್ನು ಈ ಧರ್ಮಕ್ಷೇತ್ರದಲ್ಲಿ ನಾನು ಮೊನ್ನೆ ನನಗೆ ವಿಡಿಯೋ ತೋರಿಸಿದರು ಇದರಲ್ಲಿ ಯಾವುದು ಸತ್ಯ ಯಾವುದು ತಪ್ಪು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಆದರೆ ಇದು ಬಂದಿದೆ ಅದಕ್ಕಾಗಿ ನಾನು ನಿಮಗೆ ಹೇಳುತ್ತೇನೆ ನಾನು ಯಾವಾಗಲೂ ನಾವು ಸತ್ಯವೇ ಮಾತಾಡಬೇಕು ಸತ್ಯವೇ ನುಡಿಯಬೇಕು ಪ್ರಭಿ ಯೇಸು ನಮಗೆ ಕಲಿಸಿದ್ದಾರೆ ಸತ್ಯವನ್ನು ನುಡಿ ಸತ್ಯ ನುಡಿದರೆ ಜಯ ಅಂತ ಅದೇ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು ನಮಗೋಸ್ಕರ ಪ್ರಾರ್ಥಿಸಿರಿ ಈ ಧರ್ಮ ಕ್ಷೇತ್ರದಲ್ಲಿ ಪ್ರಾರ್ಥಿಸಿರಿ ನಮ್ಮ ಗುರುಗಳಿಗೋಸ್ಕರ ಪ್ರತ್ಯೇಕವಾಗಿ ನೀವು ಪ್ರಾರ್ಥಿಸಿರಿ ನಾವೆಲ್ಲರೂ ಒಕ್ಕೂಟದಿಂದ ಒಂದೇ ಮನಸ್ಸಿಂದ ಒಂದೇ ಶಾಂತಿಯಿಂದ ಎಲ್ಲರೂ ಎಲ್ಲರನ್ನು ಪ್ರೀತಿಸಿ ಬಾಳೆ ಬಾಳುವಂತೆ ಹಾಗೂ ಪ್ರಭು ಯೇಸು ನಮಗೆ ಕೊಟ್ಟ ಕೆಲಸವನ್ನು ಮುಂದುವರಿಸುವಂತೆ ನಮಗೋಸ್ಕರ ಪ್ರಾರ್ಥಿಸಿದ್ದು ನಾನು ಕಳಕಳಿಯಿಂದ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ಕಡೆಯ ಆಶೀರ್ವಾದ ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಎಲ್ಲರೂ ಎದ್ದು ನಿಂತುಕೊಳ್ಳಿ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ಆತ್ಮೀಯ ಮಾಧ್ಯಮ ಮಿತ್ರರೇ ಇಂದು ಇಲ್ಲಿ ಎರಡು ದಿನಗಳ ಹಿಂದೆ ನಾವು ಇಲ್ಲಿ ಸೇರಿದ್ದೆವು ನಮ್ಮ ಆಗ್ರಹಗಳನ್ನು ಅವರಿಗೆ ಕೊಟ್ಟಿದ್ದು ನಮ್ಮ ಅವರು ಒಂದು ದಿನದ ಸಮಯ ಕೇಳಿದರು ನಿನ್ನೆ ಒಂದು ದಿನ ಸಮಯ ಕೊಡಿ ನಾವು ಮೇಲಾಧಿಕಾರಿಗಳನ್ನು ವಿಚಾರ ಮಾಡಿ ಅದನ್ನು ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ರು ಆದ್ದರಿಂದ ನಾವಿವತ್ತು ಎಲ್ಲರೂ ಹತ್ತು ಗಂಟೆಗೆ ಬನ್ನಿ ಅವರು ಮೇಲಾಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ನಮಗೆ ಏನಾಗಿದೆ ಅನ್ನೋದನ್ನು ನಮಗೆ ತಿಳಿಸ್ತಾರೆ ಅಂತ ನಾವು ಅವ್ರು ಹೇಳಿದಕೋಸ್ಕರ ನಾವು ಎಲ್ಲರಿಗೂ ಕರೆ ಕೊಟ್ಟಿತ್ತು ಎಲ್ಲ ಬಂದಿದ್ದಾರೆ ಅವರು ಬರಬೇಕಾಗಿತ್ತು ಅನ್ನೆಸೆಸರಿ ಏನೇನೋ ಮೆಸೇಜ್ಗಳು ಕಳಿಸಿ ನೀವು ಹೋದ ತಕ್ಷಣ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಮೆಸೇಜ್ಗಳನ್ನೆಲ್ಲ ಕಳಿಸ್ಬಿಟ್ಟು ಜನರನ್ನು ತಪ್ಪಿಸಿದ್ದಾರೆ ಅದರಿಂದ ಕೆಲವರು ಹೆದ್ರುಬಿಟ್ಟು ಬಂದಿಲ್ಲ ಅಷ್ಟು ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿರೋಂಥದ್ದು ಏನು ಅಂದರೆ ನಮ್ಮ ಧರ್ಮಾಧ್ಯಕ್ಷರ ಮೇಲೆ ವಿನಾಕಾರಣ ಪಿತೂರಿ ಮಾಡಿದ್ದಾರೆ ಆದರೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೂರು ತಿಂಗಳ ರಜೆಗೆ ಹೋಗಬೇಕು ಅಂತ ಅವ್ರಿಗೆ ಹೇಳಿದರು ಮೂರು ತಿಂಗಳ ರಜೆಗೆ ಅವ್ರನ್ನ ಕಳಿಸ್ಬಿಟ್ಟು ಈಗ ಆಲ್ರೆಡಿ ಒಂದು ವರ್ಷವಾಗಿದೆ ಇದರಲ್ಲಿ ಶುದ್ಧ ಪಿತೂರಿ ನಡೆದಿದೆ ಇವರ ವಿರುದ್ಧ ಅನ್ನೋದು ಆ ಯೂಟ್ಯೂಬ್ ವಿಡಿಯೋದಲ್ಲಿ ತುಂಬಾ ಸ್ಪಷ್ಟವಾಗಿ ಇದೆ ನಮ್ಮ ಕೋರಿಕೆ ಏನು ಅಂದರೆ ಅವರನ್ನು ತಕ್ಷಣ ವಾಪಸ್ ಕರೆಸಬೇಕು ನಮ್ಮ ಧರ್ಮಕ್ಷೇತ್ರಕ್ಕೆ ಒಬ್ಬ ಇನ್ನೋಸೆಂಟ್ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಪನಿಷ್ಮೆಂಟ್ ಆಗಬಾರ್ದು ಶಿಕ್ಷೆ ಆಗಬಾರ್ದು ಅನ್ನೋದು ನಮ್ಮ ಆಗ್ರಹ ಇನ್ನೂ ನಾವು ನೋಡ್ತೀವಿ ಇನ್ನೂ ನಾವು ಕೇಳ್ತೀವಿ ಇನ್ನೂ ನಾವು ಕಳಿಸ್ತೀವಿ ಅನ್ನುವಂತಹ ಮಾತುಗಳು ನಮ್ಗೆ ಬೇಡ ನಮಗೆ ಶೀಘ್ರ ಕ್ರಮ ಕೈಗೊಂಡು ಅವರನ್ನು ನಮ್ಮ ಧರ್ಮಕ್ಷೇತ್ರಕ್ಕೆ ವಾಪಸ್ ಕರೆಸಿ ಅನ್ನೋದು ನಮ್ಮದು ಮೊದಲನೇ ಆಗ್ರಹ ಎರಡನೇದು ಈ ಒಂದು ಕಾರ್ಯದಲ್ಲಿ ನಮಗೆ ಇದೊಂದು ಧರ್ಮಕ್ಷೇತ್ರ ನಮ್ಮ ನಮ್ಮ ಕರ್ನಾಟಕದಲ್ಲಿ ಹದಿಮೂರು ಧರ್ಮಕ್ಷೇತ್ರಗಳಿದ್ದಾವೆ ಅದರಲ್ಲಿ ಬ್ಯಾಂಗ್ಳೂರು ಮಹಾಧರ್ಮಕ್ಷೇತ್ರ ನಮಗೆ ಬಿಷಪ್ಪು ಆರ್ಚ್ ಬಿಷಪ್ಪು ಅದಾದಮೇಲೆ ಕಾರ್ಡಿನಲ್ಗಳು ಅದಾದಮೇಲೆ ರೋಮಲ್ಲಿ ಡೈಕಾಸ್ಟ್ರಿ ಡಿಕಾಸ್ಟ್ರಿ ಅಂತ ಇದೆ ಅದು ಒಂದೊಂದೇ ಹಂತವಾಗಿ ಅದು ವಿಚಾರಣೆಗಳು ನಡೆದಿದ್ದು ಒಂದೊಂದೇ ಹಂತವಾಗಿ ಅದರ ಗರಿಷ್ಠ ಪ್ರಮಾಣ ಇರುತ್ತೆ ಆದ್ದರಿಂದ ನಾವು ಧರ್ಮಾಧ್ಯಕ್ಷರಿಗೆ ಸಲ್ಲಿಸಿದ್ದನ್ನು ಅವರು ನುನ್ಷಿಯೋಗಿ ಕಳಿಸ್ತಾರೆ ರಾಯಭಾರಿಯವರಿಗೆ ಕಳಿಸ್ತಾರೆ ಅಲ್ಲಿಂದ ಡಿಕಾಸ್ಟ್ರಿಗೆ ಕಳಿಸ್ತಾರೆ ಈ ವಿಚಾರಗಳನ್ನು ಈ ಒಂದು ಈ ರೀತಿಯಾಗಿ ನಮ್ಮ ಧರ್ಮಾಧ್ಯಕ್ಷರ ಮೇಲೆ ಪಿತೂರಿ ಮಾಡಿದಾಗ ಅಲ್ಲಿಂದ ಎನ್ಕ್ವೈರಿ ಬಂತು ಅವ್ರ ಮೇಲೆ ನೇಮ್ಸಿದ್ರು ಅವರಿಗೆ ಅವ್ರನ್ನ ವಿಚಾರ ಮಾಡಿ ಅವರಿಗೆ ಅವರ ವಿಚಾರವಾಗಿ ಸರಿನೋ ತಪ್ಪೋ ಈ ಆಪಾದನೆಗಳು ಸರಿನೋ ತಪ್ಪೋ ಎಂಬುದನ್ನು ವಿಚಾರ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಮೂರು ಜನ ಕಮಿಷನ್ನ ಕಳಿಸಿದರು ಎಲ್ಲ ಗುರುಗಳನ್ನು ಅವರು ಭೇಟಿ ಮಾಡಿದ್ರು ಅನೇಕ ಜನರನ್ನು ಭೇಟಿ ಮಾಡಿದರು ಆದರೆ ಇಲ್ಲಿ ಅದನ್ನು ಎರೇಂಜ್ ಮಾಡಿದಂತಹ ಶ್ರೇಷ್ಠ ಗುರುಗಳು ಒಬ್ಬರು ಅವರು ಕೂಡ ಈ ಪಿತೂರಿ ನೋಡಿಸೋರ ಜೊತೆ ಕೈ ಜೋಡಿಸ್ಬಿಟ್ರು ಅದಲ್ಲದೇ ಫಾದರ್ ಲೆಸ್ಲಿ ಮೊರಸ್ ಅಂತ ಅವರು ಅವರು ಶ್ರೇಷ್ಠ ಗುರುಗಳಾಗಿದ್ದರು ಅವರು ಅವ್ರ ಜೊತೆ ಪಿತೂರಿ ನಡೆಸೋರ ಜೊತೆ ಸಹಭಾಗಿಗಳಾಗಿ ಇದು ಸರಿಯಾದ ವ್ಯಕ್ತಿಗಳನ್ನು ಕರೆದು ಮಾತಾಡಿಸುವಲ್ಲಿ ಅವರು ವಿಫಲರಾದರು ಅದರಲ್ಲೂ ಇನ್ನೂ ಒಂದು ತುಂಬ ದುಃಖಕರವಾದ ಸಂಗತಿ ಮತ್ತು ಇದು ತುಂಬ ಆಕ್ಷೇಪಾರ್ಹ ಸಂಗತಿ ಏನು ಅಂದರೆ ಅಲ್ಲಿಂದ ಕಳಿಸಿರುವಂತಹ ಮೂರು ಜನ ಮಹಾ ಕಮಿಟಿ ಇದೆಯಲ್ಲ ಅದರಲ್ಲಿ ಅವರು ಯಾವುದೇ ರೀತಿಯಲ್ಲೂ ಅವರಿಗೆ ಬಂದಂಥ ಮಾಹಿತಿಯನ್ನು ಎಲ್ಲೂ ಲೀಕ್ ಮಾಡುವಂತಿಲ್ಲ ಅವರು ಲೀಕ್ ಮಾಡಿದರೆ ಸಡನ್ನಾಗಿ ಅವ್ರಿಗೆ ಸಸ್ಪೆಂಡ್ ಆಗ್ತಾರೆ ಲಾತೆ ಸಂತಸಿಯ ಎಕ್ಸ್ಕಮ್ಯುನಿಕೇಶನ್ ಅಂತ ಅದಕ್ಕೆ ಹೇಳ್ತಾರೆ ನಮ್ಮ ಅಟೋಮೆಟಿಕ್ ಕ್ಯಾನಲ್ ಲಾದಲ್ಲಿ ಅದು ಏನು ಅಂತ ಹೇಳಿದ್ರೆ ಅದನ್ನು ನಾವು ಇನ್ನೊಬ್ಬರು ಪ್ರೊನೌನ್ಸ್ ಮಾಡಬೇಕಾಗಿಲ್ಲ ನೀನು ನಿನ್ನಿಂದ ಧರ್ಮ ಬಾಹಿರನಾಗಿದ್ಯಾ ಅಂತ ಹೇಳಬೇಕಾಗಿಲ್ಲ ಅವ್ರು ಮಾಡಿದಂತಹ ತಪ್ಪೇ ಅವರಿಗೆ ಧರ್ಮ ಬಾಹಿರ ಎಂಬುದಾಗಿ ಅದನ್ನು ತೋರಿಸ್ತದೆ ಅಂಥದ್ದಿದ್ದಲ್ಲಿ ಈ ವಿರುದ್ಧ ಗುಂಪಿನವರೊಂದಿಗೆ ಅದರಲ್ಲಿದ್ದಂತಹ ಒಬ್ಬರು ಮಹಾಧರ್ಮಾಧ್ಯಕ್ಷರಾದ ಕೊರ್ನೆಲಿಯೋ ಎಂಬುವರು ಅವರೊಂದಿಗೆ ಒಡನಾಟ ಇಟ್ಟುಕೊಂಡು ಅವರೊಂದಿಗೆ ಮಾತಾಡಿಕೊಂಡು ಇಲ್ಲಿ ನಡೆದಂಥ ವಿಚಾರಗಳನ್ನೆಲ್ಲ ಅವರಿಗೆ ಹೇಳಿ ನೀವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಬೇಕು ಹೆಚ್ಚಿನ ಸಾಕ್ಷ್ಯಗಳನ್ನು ನೀವು ಕ್ರಿಯೇಟ್ ಮಾಡಬೇಕು ಸೃಷ್ಟಿ ಮಾಡಬೇಕು ಸುಳ್ಳು ಆಪಾದನೆಗಳನ್ನು ಸೃಷ್ಟಿ ಮಾಡಬೇಕು ಅಂತೇಳ್ಬಿಟ್ಟು ಅವರು ಅವರು ಮಾರ್ಗದರ್ಶನ ಕೊಡ್ತಾರೆ ಷಡ್ಯಂತ ಮಾಡ್ತಿರೋರು ಏಳ್ ಜನ ಗುರುಗಳು ಅವ್ರದ್ದು ಲಿಸ್ಟ್ ಅನ್ನ ನಮ್ಮ ಸುರೇಶ್ ಅವರು ಮಾಡ್ತಾರೆ ಅವರು ನಮ್ಮ ಧರ್ಮಗಳು ಫಾದರ್ ಜ್ಞಾನ ಪ್ರಕಾಶ್ ಫಾದರ್ ರೋಹನ್ ಫಾದರ್ ಅಂತೋಣಿ ರಾಜ್ ಆಮೇಲೆ ಆಮೇಲೆ ಫಾದರ್ ಪ್ರವೀಣ್ ಅಮಲ ರೋಹನ್ ರೋಹನ್ ಹೆಚ್ಚಿನ ನೈಚನ ಮಾಹಿತಿ ಸರ್ ಈಗ ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋಕೆ ಕಾರಣ ಏನು ಸರ್ ಒಂದು ನಿಮಿಷ ನಾನು ಇದು ಮೂರು ನಾಲ್ಕು ರೀಡಿಕೇಗಳು ಏನಿದೆ ಅದನ್ನ ಫಸ್ಟ್ ಹೇಳ್ತೇನೆ ಆಮೇಲೆ ನೀವು ಪ್ರಶ್ನೆ ಮಾಡ್ಬೇಡಿ ಈಗ ಎರಡನೇದು ಕೊರ್ನೆಲಿಯೋ ಅವ್ರಿಗೆ ನಮ್ಮ ಧರ್ಮಾಧ್ಯಕ್ಷರು ಇಲ್ಲಿ ಆಡಳಿತಾಧಿಕಾರಿಯಾಗಿ ಅವ್ರನ್ನ ನೇಮಿಸಿದ್ದಾರೆ ಅವರು ತಕ್ಷಣ ಪತ್ರ ಬರೆದು ಅವರನ್ನು ಸಸ್ಪೆಂಡ್ ಮಾಡಲಿಕ್ಕೆ ಜನರೆಲ್ಲ ಆಗ್ರಹ ಮಾಡ್ತಿದ್ದಾರೆ ಎಂಬ ಸಮಾಚಾರವನ್ನು ಅವರ ಹೈಯರ್ ಅಪ್ಸ್ಗೆ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು ಅದು ಎರಡನೇದು ಮೂರನೇದು ಈ ಪಿತೂರಿ ಮಾಡಿದ್ದಾರಲ್ಲ ಇದರಲ್ಲಿ ಅವ್ರಿಗೆ ಒಂದು ವೇಳೆ ಏನೂ ನಾವು ಮಾಡಿದ್ದು ಸಕ್ಸಸ್ ಆಗಲಿಲ್ಲ ಅಂತ ಹೇಳಿದ್ರೆ ಗನ್ನು ತಗೊಂಡು ಶೂಟ್ ಮಾಡಬೇಕು ಒಳ್ಳೆ ಗನ್ನು ತಗೋಬೇಕು ಅಥವಾ ಸುಪಾರಿ ಕೊಟ್ಟು ಸಾಯಿಸ್ಬಿಡ್ಬೇಕು ಅನ್ನುವಂಥ ಮಾತುಗಳನ್ನು ಆಡ್ತಾರೆ ಅಂಥವ್ರು ಮಾತಾಡಿದವರ ಮೇಲೆ ನಮ್ಮ ಧರ್ಮಕ್ಷೇತ್ರದ ಆಡಳಿತಾಧಿಕಾರಿಗಳು ಕೇಸ್ ಫೈಲ್ ಮಾಡಬೇಕು ಕ್ರಿಮಿನಲ್ ಕೇಸ್ ಫೈಲ್ ಮಾಡಬೇಕು ಮೂರನೇ ಆಗ್ರಹ ನಾಲ್ಕನೇ ಆಗ್ರಹ ಏನಂದರೆ ಈ ಪುತ್ತೂರಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಗುರುಗಳನ್ನು ನಮ್ಮ ಅವರು ಪೂಜೆ ಹೇಳುವಂತಿಲ್ಲ ಧರ್ಮಕ್ಷೇತ್ರದಲ್ಲಿ ಅವರ ಈ ಸೇವಾ ಜವಾಬ್ದಾರಿಯಿಂದ ಅವರನ್ನು ಸಸ್ಪೆಂಡ್ ಮಾಡಬೇಕು ಎಂಬುದು ನಮ್ಮದು ನಾಲ್ಕು ಆಗ್ರಹಗಳು ಇಲ್ಲ ನಾವು ಈಗ ವಿಡಿಯೋಗಳು ರಿಲೀಸ್ ಆದ್ಮೇಲೆ ನಾವು ಅದನ್ನ ಇಟ್ಕೊಂಡು ನಾವು ಅದ ಅದ್ರಲ್ಲಿ ನಡೆದಿರುವಂತಹ ಕಾನ್ವರ್ಸೇಷನ್ ಮೇಲೆ ನಾವು ಇದನ್ನೆಲ್ಲ ವಿಚಾರಗಳನ್ನು ನಮ್ಮ ಗುರುಗಳಿಗೆ ಅಂತೋಣಿ ರಾಜು ಮತ್ತು ದಾಂತಿ ಸರ್ ಅವ್ರು ಬಂದು ಯಾವ್ದೇ ಕಾಂಟ್ಯಾಕ್ಟ್ ಅವರು ನಮ್ಗೆ ಮಾಡಬಾರ್ದು ಅಂತ ಹೇಳಿದ್ರೆ ನಾವು ಕೂಡ ಮಾಡಿದ್ರೆ ಊಟಿ ಹತ್ರ ಊರು ಅಂತ ಗೊತ್ತಿಲ್ಲ ನಮ್ಗೆ ಅವ್ರು ಕೊಡ್ಬೋದು ಅನ್ನೋದು ಒಂದು ಇರೋದು ನಮ್ಮ ನಮ್ಮ ನಮ್ಮಲ್ಲಿರುವಂತ ಒಳ್ಳೆ ಮನಸ್ಸಿನಿಂದ ಅವರ ಮೇಲೆ ಗೌರವದಿಂದ ಅವ್ರು ಮಾಡ್ತಾರೆ ಅನ್ನುವಂತ ಒಂದು ವಿಶ್ವಾಸ ಅಷ್ಟೇ ಹೊರತು ಇಲ್ಲಿ ತನಕ ನಮ್ಗೆ ಒಂದು ವರ್ಷದಿಂದ ಅನ್ಯಾಯನೇ ಆಗಿದೆ ಅನ್ನೋದು ನಮ್ಮ ನಮ್ಮ ಒಂದು ವೇಳೆ ನ್ಯಾಯ ಮಾಡ್ತೀರಿ ನಾವು ಹದಿನೈದು ದಿನಗಳ ಗಡುವು ಕೊಟ್ಟಿದ್ದೀವಿ ನಾವು ಬಂದು ಅವರನ್ನು ವಿಚಾರಿಸ್ತೀವಿ ಮುಂದಿನ ಏನ್ ಮಾಡಬೇಕು ನಡೆಯ